ನಮಸ್ಕಾರ ವೀಕ್ಷಕರೇ, Asli Kahani Kannada ಚಾನೆಲ್ಗೆ ಸ್ವಾಗತ. ಬರೋಬ್ಬರಿ 12 ವರ್ಷಗಳ ನಂತರ ದಕ್ಷಿಣ ಆಫ್ರಿಕಾದ ಇಥಿಯೋಪಿಯಾದಲ್ಲಿ ಹೆಲಿಗುಬ್ಬಿ ಎಂಬ ಜ್ವಾಲಾಮುಖಿ ಸ್ಫೋಟಿಸಿದೆ. ಇದು ಸ್ಫೋಟಿಸಿದ 24 ಗಂಟೆಯಲ್ಲಿ ಸ್ಫೋಟದಿಂದಾಗಿ ಬೂದಿ ಮತ್ತು ಹೊಗೆಯ ಮೋಡಗಳು ಬರೀ ಇಥಿಯೋಪಿಯಾ ಮಾತ್ರವಲ್ಲದೆ ಸಾವಿರಾರು ಕಿಲೋಮೀಟರ್ ದೂರದಲ್ಲಿರುವ ಭಾರತದ ದೆಹಲಿ ಸೇರಿದಂತೆ ಹಲವು ಭಾರತೀಯ ನಗರಗಳ ಆಕಾಶವನ್ನೇ ಆವರಿಸಿದೆ. ಈ ಜ್ವಾಲಾಮುಖಿ ಸ್ಫೋಟದಿಂದಾಗಿ ದೆಹಲಿಯಿಂದ ಹೊರಡಬೇಕಿದ್ದ 7 ಅಂತಾರಾಷ್ಟ್ರೀಯ ವಿಮಾನಗಳನ್ನು ರದ್ದುಗೊಳಿಸಬೇಕಾಯಿತು. ಜ್ವಾಲಾಮುಖಿ ಭೂಮಿಯ ಮೇಲೆ ಏಳುತ್ತದೆ, ವಿಮಾನಗಳು ಅಗಸದಲ್ಲಿ ಹಾರುತ್ತದೆ. ಹಾಗಿದ್ದರೂ ವಿಮಾನಗಳು ಜ್ವಾಲಾಮುಖಿಯ ಮೇಲೆ ಯಾಕೆ ಹಾರಾಟ ನಡೆಸೋದಿಲ್ಲ ಎಂಬ ಕುತೂಹಲ ಅನೇಕರಲ್ಲಿರುತ್ತೆ. ಈ ಬಗ್ಗೆ ಒಂದು ಡೀಟೇಲ್ ಸ್ಟೋರಿ ನಾವು ಹೇಳ್ತೀವಿ. ಜ್ವಾಲಾಮುಖಿಯಿಂದ ಕೇವಲ ಬೆಂಕಿ ಮಾತ್ರವಲ್ಲ, ಬೂದಿಯೂ ಮೇಲೇಳುತ್ತದೆ. ಈ ಬೂದಿ ಸಾಮಾನ್ಯ ಧೂಳಲ್ಲ, ಇದು ಕರಗಿದ ಶಿಲಾಪಾಕದಿಂದ ರೂಪುಗೊಂಡ ಸೂಕ್ಷ್ಮ ಸಿಲಿಕಾ ಮತ್ತು ಕಬ್ಬಿಣ ಮತ್ತು ಮೆಗ್ನೀಷಿಯಂನಂತಹ ಖನಿಜ ಕಣಗಳನ್ನು ಹೊಂದಿರುವಂತಹ ಬೂದಿಯಾಗಿದೆ. ಇತ್ತ ವಿಮಾನದ ಎಂಜಿನ್ಗಳು ಪ್ರತಿ ಸೆಕೆಂಡಿಗೆ 1 ಟನ್ ಗಾಳಿಯನ್ನ ಎಳೆಯುತ್ತದೆ. ವಿಮಾನವು ವೇಗವಾಗಿ ಹಾರಿದಷ್ಟು ಗಾಳಿಯು ಇಂಜಿನ್ಗೆ ವೇಗವಾಗಿ ಪ್ರವೇಶಿಸುತ್ತದೆ. ಹೀಗಿರುವಾಗ ವಿಮಾನವು ಜ್ವಾಲಾಮುಖಿಯ ಮೇಲೆ ಹಾರಿದರೆ ಈ ಜ್ವಾಲಾಮುಖಿಯ ಬೂದಿಯು ಈಗಾಗಲೇ ಮೋಡ ಸೇರಿರುತ್ತದೆ. ಇದು ವಿಮಾನದ ಎಂಜಿನ್ ಗಾಳಿಯ ಜೊತೆಗೆ ಇರುವ ಜ್ವಾಲಾಮುಖಿಯ ಬೂದಿ ಕಣಗಳನ್ನು ಹೀರಿಕೊಳ್ಳಲು ಕಾರಣವಾಗುತ್ತವೆ. ಹೀಗಾಗಿ ವಿಮಾನದ ಎಂಜಿನ್ ಒಳಗೆ ಈ ಕಣಗಳು ಕರಗಿ ಅಂಟಿಕೊಳ್ಳುತ್ತವೆ. ಇದರಿಂದ ಇಂಜಿನ್ಗಳು ಸ್ಥಗಿತ ಕೂಡ ಗೊಳ್ಳಬಹುದು. ಇದೇ ಕಾರಣಕ್ಕೆ ಜ್ವಾಲಾಮುಖಿಯ ಮೇಲೆ ವಿಮಾನಗಳು ಹಾರುವುದಿಲ್ಲ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೂ ಖುಷಿಯಾಗಿರಿ, ಎಚ್ಚರವಾಗಿರಿ, ಜಾಗೃತರಾಗಿರಿ ಹಾಗೂ ಮುಖ್ಯವಾಗಿ ಅಸ್ಲಿಯಾಗಿರಿ. ಧನ್ಯವಾದಗಳು.
ಚಿನ್ನದ ಆಭರಣಗಳನ್ನು ಮಾರುವುದಕ್ಕೆ best place Shri Star Gold Company. German ಟೆಕ್ನಾಲಜಿಯಿಂದ purity check. ಆಭರಣದಲ್ಲಿನ GeM ಸ್ಟೋನ್ಗೂ ಸಹ ಬೆಸ್ಟ್ ವ್ಯಾಲ್ಯೂ. ಬೇರೆಯವ್ರ ತರ ಪ್ರಾಸೆಸಿಂಗ್ ಫೀಸ್ ವಿವರಿಸೋ ಕೆಲಸ ಇಲ್ಲಿಲ್ಲ, ಯಾಕೆಂದ್ರೆ ಅದು ನಿಮ್ಮ ಹಣ. Call 6366333444.